ಮಲ್ಲಿಗೆಪುರವೆಂಬ ಹಳ್ಳಿ. ಈ ಹಳ್ಳಿಯು ಹಸಿರಿನಿಂದ ಕಂಗೊಳಿಸುತ್ತಿತ್ತು. ಇಲ್ಲಿಯ ಜನರು ವ್ಯವಸಾಯದ ಕೆಲಸಗಳನ್ನು ಮಾಡಿಕೊಂಡು ತಮ್ಮ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಆದರೆ ಈ ಹಳ್ಳಿಯಿಂದ 6 ಮೈಲಿ ದೂರವಿರುವ ಬೆಟ್ಟದಿಂದ ದಿನಾಲೂ ಗಂಟೆಯ ಶಬ್ದ ಕೇಳಿ ಇದರಿಂದ ಇಲ್ಲಿಯ ಜನರಿಗೆ ನೆಮ್ಮದಿಯೇ ಇರಲಿಲ್ಲ. ಗಂಟೆಯ ಸಪ್ಪಳವನ್ನು ಕೇಳಿ ಊರ ಜನರು, ಆ ಜಾಗದಲ್ಲಿ ಘಂಟಾಕರ್ಣ ರಾಕ್ಷಸನು ವಾಸವಾಗಿದ್ದಾನೆ, ಅವನು ನಮ್ಮನ್ನೆಲ್ಲ ತಿಂದು ಬಿಡುತ್ತಾನೆ ಎಂದು ಹೆದರತೊಡಗಿದರು. ಆದ್ದರಿಂದ ಆ ಕಡೆಗೆ ಯಾರೂ ಸುಳಿಯುತ್ತಿರಲಿಲ್ಲ. ಈ ಹಳ್ಳಿಯ ಜನರು ಇದೊಂದು ವಿಷಯದಿಂದ ತಮ್ಮ ಜೀವವನ್ನು ಕೈಯಲ್ಲಿಟ್ಟುಕೊಂಡು ಜೀವನ ನಡೆಸುತ್ತಿದ್ದರು. ಗಣೇಶ್, ಸಂದೀಪ್ ಹಾಗೂ ಸೌಜನ್ಯ 5ನೇ ತರಗತಿಯಲ್ಲಿ ಓದುತ್ತಿರುವ ಪುಟಾಣಿಗಳು. ಇವರು ತುಂಬಾ ಬುದ್ಧಿವಂತರು. ಶಾಲೆಯಲ್ಲಿಯೂ ಯಾವಾಗಲೂ ವಿದ್ಯಾಭ್ಯಾಸದಲ್ಲಿ ಮುಂದೆ ಇರುತ್ತಿದ್ದರು. ಈ ಮೂವರು ತುಂಬಾ ಒಳ್ಳೆಯ ಸ್ನೇಹಿತರು. ಈ ವರ್ಷದ ಬೇಸಿಗೆ ರಜೆಯಲ್ಲಿ ಎಲ್ಲಾದರೂ ಹೋಗಬೇಕೆಂದು ಉಪಾಯ ಮಾಡುತ್ತಿದ್ದರು. ಹೀಗಿರುವಾಗ ಒಂದು ದಿನ ಹಳ್ಳಿಯಲ್ಲಿದ್ದ ಗಣೇಶನ ಅಜ್ಜಿಯಿಂದ ಗಣೇಶನಿಗೆ ಕರೆ ಬಂತು. ಈ ವರ್ಷದ ಬೇಸಿಗೆ ರಜೆಯಲ್ಲಿ ನಮ್ಮ ಊರಿಗೆ ಬರಬೇಕೆಂದು ಗಣೇಶನ ಅಜ್ಜಿ ಒತ್ತಾಯಿಸಿದರು. ಗಣೇಶನ ತಂದೆ ತಾಯಿಯರು ಗಣೇಶನನ್ನು ಕರೆದು ಬೇಸಿಗೆ ರಜೆಯಲ್ಲಿ ಅಲ್ಲಿಗೆ ಹೋಗಬೇಕು ಎಂದು ಹೇಳಿದರು.
ಮಾರನೇ ದಿನ ಗಣೇಶನು ತನ್ನ ಸ್ನೇಹಿತರಲ್ಲಿ ರಜೆಗೆ ತನ್ನ ಅಜ್ಜಿ ಮನೆಗೆ ಹೋಗಬೇಕೆಂದು ತನ್ನ ತಂದೆಯ ತಾಯಿ ಒತ್ತಾಯಿಸುತ್ತಿರುವ ವಿಷಯವನ್ನು ಹೇಳಿದ. ಆ ಹಳ್ಳಿಯು ತುಂಬ ಹಸಿರಿನಿಂದ ಕಂಗೊಳಿಸುತ್ತಿರುವುದರಿಂದ ಮಕ್ಕಳೆಲ್ಲರೂ ಬೇಸಿಗೆ ರಜೆಯನ್ನು ಕಳೆಯಲು ಅದೇ ಊರಿಗೆ ಹೋಗಬೇಕೆಂದು ತನಿಖೆ ಮಾಡಿದರು. ನೋಡ ನೋಡುತ್ತಿದ್ದಂತೆಯೇ ಶಾಲೆಯು ಮುಗಿದು ರಜೆ ಘೋಷಿಸಿದರು. ಮಕ್ಕಳಿಗೆ ಖುಷಿ ಹೇಳುತ್ತಿರದದ್ದು. ಮಕ್ಕಳು ರಜೆಗೆ ಅಜ್ಜಿ ಮನೆಗೆ ಹೋಗಲು ತಯಾರನ್ನು ನಡೆಸಿಯೇ ಬಿಟ್ಟರು. ಗಣೇಶನ ತಂದೆ ಆ ಮಕ್ಕಳನ್ನು ಕರೆದುಕೊಂಡು ಮಲ್ಲಿಗೆಹಳ್ಳಿಗೆ ಬಂದನು. ಮಕ್ಕಳಿಗೆ ಅವರ ತಾತ ಎಲ್ಲಿ ಕರೆದುಕೊಂಡು ಹೋಗುತ್ತಾರೋ ಅಲ್ಲಿಗಷ್ಟೇ ಹೋಗಬೇಕು. ಅದನ್ನು ಬಿಟ್ಟು ಅವರು ಹೇಳದೇ ಇರುವ ಜಾಗಕ್ಕೆ ಅವರನ್ನು ಕೇಳದೇ ಹೋಗಬಾರದು. ಹಾಗೆ ಏನಾದರೂ ಮಾಡಿದ್ರೆ ತಕ್ಷಣವೇ ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದು ಕರಾರು ಮಾಡಿದ್ರು. ಮಕ್ಕಳು ಈ ಮಾತಿಗೆ ಒಪ್ಪಿಕೊಂಡರು. ಅಜ್ಜಿ ತಾತರಿಗೆ ತುಂಬ ಖುಷಿಯಾಯಿತು. ದೂರದ ಪ್ರಯಾಣದಿಂದ ಮಕ್ಕಳಿಗೆಲ್ಲ ತುಂಬ ಸುಸ್ತಾಗಿದ್ದ ಕಾರಣ ಅವತ್ತು ಮಕ್ಕಳೆಲ್ಲ ಬೇಸರದಿಂದ ಮಲಗಿಯೇ ಬಿಟ್ಟರು.
ಮಾರನೇ ದಿನ ಮುಂಜಾನೆ ಬೆಳಗಿನ ಜಾವ ಅಜ್ಜಿ ತಾತರಿಬ್ಬರು ಎದ್ದು ಮನೆಗೆಲಸದಲ್ಲಿ ತೊಡಗಿದ್ದಾರೆ. ಗಣೇಶನ ಕಣ್ಣುಜ್ಜಿಕೊಳ್ಳುತ್ತಾ ಹೊರಗಡೆ ನಡೆದ ಅವನಿಗೆ ಅಚ್ಚರಿ ಕಾದಿತ್ತು. ಅವರು ಅಜ್ಜಿಯ ಮನೆಗೆ ಬಂದಾಗ ರಾತ್ರಿ ಆಗಿದ್ದರಿಂದ ಹೊರಗಿನ ಸೌಂದರ್ಯ ಅವನಿಗೆ ಕಾಣೆಯೇ ಇರಲಿಲ್ಲ. ಮುಂಜಾನೆ ಸೂರ್ಯ ಉದಯಿಸುತ್ತಿರುವ ಸಮಯ. ಅಲ್ಲಿಯೇ ನಿಂತು ಆಶ್ಚರ್ಯದಿಂದ ಅಲ್ಲಿಯ ಸೌಂದರ್ಯವನ್ನು ನೋಡತೊಡಗಿದ.
ಹೀಗೆ ನೋಡುತ್ತಿದ್ದಾಗ ಒಂದು ಮುದ್ದಾದ ಮೊಲ ಅವನ ಕಣ್ಣಿಗೆ ಬಿದ್ದಿತು.
ಅರೆ, ಈ ಮೊಲವು ಎಷ್ಟೊಂದು ಸುಂದರವಾಗಿದೆ! ಇದರ ಮೈಬಣ್ಣ ಅಚ್ಚ ಹಾಲಿನಿಂದ ಮಾಡಿದಂತಿದೆ. ಕಣ್ಣುಗಳು ಕವಳೆಹಣ್ಣಿಗೆ ಸಮನಾಗಿವೆ. ಇದರ ತುಂಟತನವು ಎಷ್ಟೊಂದು ಚೆನ್ನಾಗಿದೆ! ಅಬ್ಬಾ, ನಗರದಲ್ಲಿ ಇಂತಹ ದೃಶ್ಯ ಕಣ್ಣಿಗೆ ನೋಡಲು ಸಿಗುವುದಿಲ್ಲ. ಈ ಹಳ್ಳಿಯ ಸೊಬಗು ಎಷ್ಟೊಂದು ಚೆನ್ನಾಗಿದೆ!
ಎನ್ನುತ್ತಿದ್ದಂತೆ ಅಲ್ಲಿಗೆ ಸಂದೀಪ್ ಮತ್ತು ಸೌಜನ್ಯ ಬಂದರು. ಅವರು ಕೂಡ ಅತಿ ಆಶ್ಚರ್ಯದಿಂದ ನೋಡತೊಡಗಿದರು. ಅವರಿಗೂ ಖುಷಿ ಹೇಳತೀರದು. ಮುಂಜಾನೆಯ ಸೂರ್ಯ ಉದಯಿಸುವ ಸಮಯ. ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಪಕ್ಷಿಗಳು ಎದ್ದು ತಮ್ಮ ಇಂಪಾದ ಧ್ವನಿಯಲ್ಲಿ ಹಾಡುತ್ತಿದ್ದವು. ವಸಂತಕಾಲವಾಗಿದ್ದರಿಂದ ಕೋಗಿಲೆ ಧ್ವನಿಯು ಮಧುರವಾಗಿ ಕೇಳಿಬರುತ್ತಿತ್ತು. ಇದೆಲ್ಲವೂ ಮಕ್ಕಳನ್ನು ಇನ್ನಷ್ಟು ಆಕರ್ಷಿತರನ್ನಾಗಿ ಮಾಡಿತು.
ಎಲ್ಲರೂ ಸೇರಿ ಅಲ್ಲಿಯೇ ಮೈಮರೆತು ನಿಂತುಬಿಟ್ಟರು.
ಅಷ್ಟರಲ್ಲಿ ಗಣೇಶನ ತಾತ ಅಲ್ಲಿಗೆ ಬಂದರು.
ಮಕ್ಕಳೇ, ಏನಿದು ಮೈಮರೆತು ಹೀಗೆ ನಿಂತುಬಿಟ್ಟಿದ್ದೀರಲ್ಲ? ಈ ಹಳ್ಳಿಯು ನಿಮ್ಮ ಮನಸ್ಸನ್ನು ಗೆದ್ದಿದೆ. ನಿಮ್ಮ ನಗರದಲ್ಲಿ ಇಂತಹ ಸೊಗಸಾದ ತಂಪು ಗಾಳಿ, ಸೂರ್ಯನ ಬಿಸಿಲು ಬರುವುದೇ?
ಇಂತಹ ಪುಟ್ಟ ಮುದ್ದಾದ ಜೀವಿಗಳನ್ನು ನೀವು ಅಲ್ಲಿ ನೋಡಬಹುದೇ?
ಇಲ್ಲ ತಾತ, ಅಲ್ಲಿ ಬೆಳಕು ಹರಿದರೆ ಸಾಕು, ಹೊಗೆಯನ್ನು ಉಗುಳುತ್ತಾ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುವ ವಾಹನಗಳದೇ ಸಪ್ಪಳ ಕೇಳಲು ಕಿವಿಗೆ ತುಂಬಾ ಬೇಸರವಾಗುತ್ತದೆ. ಅಲ್ಲಿ ತಂಪು ಗಾಳಿಯ ಬದಲು ಹೊಗೆ ತುಂಬಿದ ಗಾಳಿಯೇ ಬರುತ್ತದೆ. ನಮಗೆ ನಗರದ ಜೀವನ ಸಾಕಾಗಿ ಹೋಗಿದೆ.
ನಾವು ಅದೇ ಕಾರಣಕ್ಕೆ ಬೇಸಿಗೆ ರಜೆಯಲ್ಲಿ ಈ ಸುಂದರವಾದ ಹಳ್ಳಿಯನ್ನು ಆರಿಸಿಕೊಂಡೆವು. ನಮಗೆ ಈ ಹಳ್ಳಿ ತುಂಬಾ ಇಷ್ಟವಾಗಿದೆ.
ಅಷ್ಟರಲ್ಲಿ ತನ್ನ ತುಂಟತನವನ್ನ ತೋರಿಸುತ್ತಾ ಅಳಿಲೊಂದು ಅಲ್ಲಿ ಆಟವಾಡುತ್ತಾ ಬರುತ್ತದೆ. ಅದು ಎಷ್ಟೊಂದು ಸ್ವತಂತ್ರವಾಗಿ ಅತ್ತಿಂದಿತ್ತ ಇದ್ದಿಂದ ಓಡಾಡುತ್ತಾ, ಚಿಕ್ಕ ಚಿಕ್ಕ ಕೀಟಲೆಗಳನ್ನೂ ಮಾಡುತ್ತಾ ತನ್ನ ಪಾಡಿಗೆ ತಾನು ಎಷ್ಟೊಂದು ಸಂತೋಷವಾಗಿರುತ್ತದೆ. ಇದನ್ನು ನೋಡಿದ ಮಕ್ಕಳು ತುಂಬಾ ಸಂತಸಗೊಳ್ಳುತ್ತಾರೆ.
ಸಂದೀಪ್, ಅಲ್ಲಿ ನೋಡು, ಅದು ಎಷ್ಟೊಂದು ಸುಂದರವಾಗಿದೆ. ಹಕ್ಕಿಗಳು ಎಷ್ಟೊಂದು ಸುಂದರವಾಗಿ ಸಾಲಾಗಿ ಹೋಗುತ್ತಿವೆ. ಆಕಾಶವು ಎಷ್ಟೊಂದು ವಿಶಾಲವಾಗಿದೆ. ಹಾಲಿನಂತೆ ಮೋಡಗಳು ಬೆಳ್ಳಗಾಗಿವೆ. ವಿಶಾಲವಾದ ಆಕಾಶದಲ್ಲಿ ಕೆಂಡದಂತೆ ಸೂರ್ಯನೆಷ್ಟು ಚಂದವಾಗಿ ಕಾಣುತ್ತಿದ್ದಾನೆ.
ಸರಿ ಮಕ್ಕಳೇ, ನೀವು ಎಲ್ಲರೂ ಸೇರಿ ತಿಂಡಿ ಮಾಡಿ, ಸ್ನಾನ ಮಾಡಿ ಸಜ್ಜಾಗಿ. ನಿಮ್ಮನ್ನು ಇವತ್ತು ಒಂದು ಜಾಗಕ್ಕೆ ಕರೆದುಕೊಂಡು ಹೋಗುತ್ತೇನೆ.
ಮಕ್ಕಳಿಗೆ ತುಂಬಾ ಸಂತೋಷವಾಯಿತು. ಮಕ್ಕಳು ತಡಮಾಡದೆ ಒಳಗೆ ಹೋದರು. ತಾತ ಅವರನ್ನು ಊರ ಆಚೆ ಇರುವ ಒಂದು ಕಾಡಿಗೆ ಕರೆದುಕೊಂಡು ಬಂದರು. ಮಕ್ಕಳೆಲ್ಲರೂ ತುಂಬಾ ಸಂತೋಷದಿಂದಿದ್ದರು. ಅಲ್ಲಿಯೇ ಸ್ವಲ್ಪ ಕಾಲ ಆಟ ಆಡಿದರು. ಮಧ್ಯಾಹ್ನದ ಹೊತ್ತಿಗೆ ಮಕ್ಕಳೆಲ್ಲರೂ ಅಲ್ಲಿಂದ ಮುಂದೆ ಹೋಗಲು ನಿರ್ಧರಿಸಿದರು. ಅಷ್ಟರಲ್ಲಿ ಸೌಜನ್ಯಳು,
ತಾತ, ನಿಮ್ಮ ಹಳ್ಳಿ ತುಂಬಾ ಚೆನ್ನಾಗಿದೆ. ತುಂಬಾ ಸುಂದರವಾಗಿ ಆಕರ್ಷಿತವಾಗಿದೆ. ನಮಗೆ ಈ ಕಾಡು ತುಂಬಾ ಇಷ್ಟವಾಗಿದೆ. ಸ್ವಲ್ಪ ಕಾಲ ಇಲ್ಲೇ ಇದ್ದು ಮುಂದಕ್ಕೆ ಹೋಗೋಣವೇ?
ಇಲ್ಲ ಕಂದ, ಇಲ್ಲಿಂದ ಮುಂದೆ ಹೋಗಲು ಆಗುವುದಿಲ್ಲ. ಈ ಹಳ್ಳಿಯ ಜನರು ಯಾರೂ ಅಲ್ಲಿಗೆ ಹೋಗುವುದಿಲ್ಲ. ಆದ್ದರಿಂದ ನೀವು ಕೂಡ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ.
ಇಷ್ಟು ಸುಂದರವಾಗಿರುವ ಕಾಡಿಗೆ ಮುಂದೆ ಏಕೆ ಹೋಗುವುದಿಲ್ಲ? ಮುಂದೆ ಏನಿದೆ? ಅಲ್ಲಿಗೆ ಈ ಹಳ್ಳಿಯ ಜನರು ಏಕೆ ಹೋಗುವುದಿಲ್ಲ?
ಮಕ್ಕಳೇ, ಈ ಕಾಡಿನಲ್ಲಿ ಘಂಟಾಕರ್ಣನೆಂಬ ರಾಕ್ಷಸನು ವಾಸವಿದ್ದಾನೆ. ಆತನು ಜನರನ್ನು ತಿನ್ನುತ್ತಾನೆ. ಆದ್ದರಿಂದ ಆ ಕಡೆಗೆ ಯಾರೂ ಸುಳಿಯುವಂತಿಲ್ಲ.
ತಾತ, ಇದೇನು ವಿಚಿತ್ರವಾಗಿದೆಯಲ್ಲ, ಘಂಟಾಕರ್ಣನ ಹೆಸರಿನವನು ರಾಕ್ಷಸನಿದ್ದಾನೆಯೇ? ಮತ್ತೆ ನಮ್ಮಡೆ ಕಾಣಿಸುತ್ತಿಲ್ಲವಲ್ಲ.
ಹೌದು ಮಕ್ಕಳೇ, ಈ ಕಾಡಿನಲ್ಲಿ ಆ ಹೆಸರಿನ ರಾಕ್ಷಸನು ವಾಸವಿದ್ದಾನೆ. ಆತನು ಆಗಾಗ ಗಂಟೆಯ ಸಪ್ಪಳವನ್ನು ಮಾಡುತ್ತಾನೆ. ಆದ್ದರಿಂದ ಆ ರಾಕ್ಷಸನಿಗೆ ಘಂಟಾಕರ್ಣನೆಂಬ ಹೆಸರು ಬಂತು. ಆ ರಾಕ್ಷಸನಿಗೆ ಹೆದರಿ ಈ ಹಳ್ಳಿಯ ಜನರು ಯಾರೂ ಈ ಕಡೆ ಸುಳಿಯುವುದಿಲ್ಲ. ಸರಿ ಮಕ್ಕಳೇ, ಸಂಜೆ ಆಗುತ್ತಾ ಬಂದಿತು. ನಾವು ಹೆಚ್ಚು ಸಮಯ ಇಲ್ಲಿ ನಿಲ್ಲುವುದು ಬೇಡ. ಬೇಗ ಬೇಗನೆ ತಯಾರಾಗಿ ಮನೆಗೆ ಹೊರಡೋಣ.
ತಾತ, ದಯವಿಟ್ಟು ನಮ್ಮನ್ನು ಮುಂದೆ ಕರೆದುಕೊಂಡು ಹೋಗಿ. ನಮಗೆ ಈ ಕಾಡು ತುಂಬಾ ಇಷ್ಟವಾಗಿದೆ. ಇದನ್ನು ಬಿಟ್ಟು ಬರಲು ನಮ್ಮ ಮನಸ್ಸೇ ಒಪ್ಪುತ್ತಿಲ್ಲ. ಇನ್ನಷ್ಟು ಸಮಯ ಇಲ್ಲೇ ಕಾಲ ಕಳೆಯೋಣ.
ಮಕ್ಕಳೇ, ಹೀಗೆ ಹಠ ಮಾಡುವುದು ಒಳ್ಳೆಯದಲ್ಲ. ಈ ಕಡೆ ನಿಮ್ಮನ್ನು ಕರೆದುಕೊಂಡು ಬಂದಿರುವುದೇ ತಪ್ಪು. ಅಂತಹದ್ದರಲ್ಲಿ ಮುಂದೆ ಹೋಗುವುದೆಂದರೆ ಅದು ಸಾಧ್ಯವಾಗದ ಮಾತು. ಆದ್ದರಿಂದ ನಾವಿಲ್ಲಿ ಹೆಚ್ಚು ಸಮಯ ನಿಲ್ಲುವಂತಿಲ್ಲ. ಮನೆಗೆ ಹೊರಡೋಣ.
ಮಕ್ಕಳು ಬೇಸರದಿಂದಲೇ ತಾತನ ಜೊತೆ ಮನೆಗೆ ನಡೆದರು. ಮನೆಗೆ ಬರುವುದರೊಳಗೆ ಕತ್ತಲಾಗಿತ್ತು. ತಿಂಡಿ ಮಾಡಿದ ನಂತರ ಮಕ್ಕಳು ಮಲಗಿಯೇ ಬಿಟ್ಟರು. ಆದರೆ ಅವರಿಗೆ ನಿದ್ದೆ ಹತ್ತಲಿಲ್ಲ. ಆ ರಾಕ್ಷಸನದೇ ಚಿಂತೆ. ರಾಕ್ಷಸಿನಿರುವುದು ನಿಜವಾದರೆ ಅವನು ಹೇಗಿರುತ್ತಾನೆ, ಎಲ್ಲಿರುತ್ತಾನೆ ಎಂದೆಲ್ಲ ಯೋಚಿಸತೊಡಗಿದರು. ಅವರಿಗೆ ತಮ್ಮ ಕಾತುರವನ್ನು ತಡೆದುಕೊಳ್ಳಲಾಗಲಿಲ್ಲ. ಅಜ್ಜಿ ತಾತರಿಬ್ಬರೂ ಮಲಗಿದ್ದರು. ಮಕ್ಕಳೆಲ್ಲರೂ ನಿಧಾನವಾಗಿ ಎದ್ದು ಸಪ್ಪಳ ಮಾಡದೆ ಹೊರಗಡೆ ನಡೆದರು.
ಅವರಿಗೆ ಆ ರಾಕ್ಷಸನ ಬಗ್ಗೆ ತಿಳಿದುಕೊಳ್ಳಬೇಕೆಂಬ ಕಾತುರ. ಮಕ್ಕಳೆಲ್ಲರೂ ಮನೆಯಿಂದ ಹೊರಬಂದ ನಂತರ ಕಾಡಿನ ಕಡೆಗೆ ಹೆಜ್ಜೆ ಹಾಕಿದರು. ಹೀಗೆ ಹೋಗುತ್ತಿರುವಾಗ ಘಂಟಾಕರ್ಣ ರಾಕ್ಷಸನಿರುವ ಜಾಗ ಬಂದೇ ಬಿಟ್ಟಿತು. ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಭಯ ಶುರುವಾಯಿತು. ಅಷ್ಟೊತ್ತಿಗೆ ಗಂಟೆ ಶಬ್ದವು ಕೇಳಲು ಆರಂಭಿಸಿತು. ಈಗಂತೂ ಮಕ್ಕಳು ಬೆಚ್ಚಿ ಬಿದ್ದರು. ಮಕ್ಕಳು ಒಟ್ಟಾಗಿ ಕಾಡಿನಲ್ಲಿ ನುಗ್ಗತೊಡಗಿದರು. ಮನಸ್ಸಿನಲ್ಲಿ ಭಯ ಇಟ್ಟುಕೊಂಡೇ ಮುಂದೆ ಸಾಗಿದರು.
ಗಣೇಶ್ ಮತ್ತು ಸಂದೀಪ್ ಮುಂದೆ ಸಾಗುತ್ತಿದ್ದರು. ಸೌಜನ್ಯಳು ಅವರಿಂದ ಸ್ವಲ್ಪ ಹಿಂದೆ ಉಳಿದಳು. ಮುಂದೆ ಹೋದಂತೆ ಸಂದೀಪ್ ಮತ್ತು ಗಣೇಶ್ ಸೌಜನ್ಯಳನ್ನು ತಿರುಗಿ ನೋಡಿದರೆ ಸೌಜನ್ಯಳು ಕಾಣಿಸಲಿಲ್ಲ. ಸೌಜನ್ಯಳು ಕಾಣೆಯಾಗಿದ್ದಳು. ಮಕ್ಕಳಿಬ್ಬರು ಬೆಚ್ಚಿಬಿದ್ದರು. ಘಂಟಾಕರ್ಣನೆಂಬ ರಾಕ್ಷಸ ಇರುವುದು ನಿಜವಾದರೆ ಅವನು ಎಲ್ಲಿದ್ದಾನೆ, ಹೇಗಿದ್ದಾನೆ, ಸೌಜನ್ಯಳು ಹೇಗೆ ಕಾಣೆಯಾದಳು, ಅವಳನ್ನು ರಾಕ್ಷಸನೇ ತಿಂದನೇ ಎಂದು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.